ಒಂದೇ ಮನೆಯಲ್ಲಿ ಸತತ ನಾಲ್ಕು ದಿವಸ ಮೂರು ಮಕ್ಕಳ ನಿಗೂಢ ಸಾವು ಆ ಹಳ್ಳಿಯನ್ನೇ ಬೆಚ್ಚಿ ಬೀಳಿಸಿತ್ತು. ಆ ಸಾವುಗಳನ್ನು ಕಂಡಂತಹ ಅಕ್ಕಪಕ್ಕದ ಜನರು ಆ ಹಳ್ಳಿಯನ್ನೇ ಖಾಲಿ ಮಾಡಿ ಓಡಿ ಹೋಗಿದ್ದರು. ಅಷ್ಟಕ್ಕೂ ಆ ನಿಗೂಢ ಸಾವುಗಳಿಗೆ ಕಾರಣವೇನು? ಒಂದರ ಹಿಂದೆ ಒಂದು ಮಗು ಸಾಯಲು ಅಸಲಿ ಕಾರಣವೇನು? ಆರೋಗ್ಯ ಇಲಾಖೆ, ಡಾಕ್ಟರ್, ಪೊಲೀಸರು ಕೂಡ ಈ ಒಂದು ಘಟನೆಯಿಂದ ದಿಗ್ಭ್ರಾಂತರಾಗಿದ್ದಾರೆ. ಅದೇನು ದೆವ್ವದ ಕಾಟವೋ, ಅದೇನು ಕುಟುಂಬದ ಕಲಹೋ, ಯಾರಾದರೂ ಮಕ್ಕಳನ್ನ ಕೊಲೆಗೈದರ, ಆ ಮನೆಯಲ್ಲಿ ಏನಾದರೂ ದುಷ್ಟಶಕ್ತಿ ಅಡಗಿದೆಯಾ? ಅಷ್ಟಕ್ಕೂ ಆ ಹಳ್ಳಿಯಲ್ಲಿ ನಡೆದಿದ್ದಾದ್ರೂ ಏನು ಕೇಳಿದರೆ ನಿಮ್ಮ ರೋಮ ರೋಮಗಳು ನಿಜಕ್ಕೂ ಅಚ್ಚರಿಗೊಳ್ಳುತ್ತವೆ. ಈ ಘಟನೆ ಹಿಂದೆ ರಹಸ್ಯವನ್ನು ಅರಿಯಲು ಈ ವಿಡಿಯೋನ ಕೊನೆಯವರೆಗೂ ತಪ್ಪದೇ ನೋಡಲೇಬೇಕು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಅದೇನು ಕರೋನಾ ಅಲ್ಲ, ಅದೇನು ಮಲೇರಿಯಾ ಕೂಡ ಅಲ್ಲ, ಅಲ್ಲಿ ಯಾವುದೇ ರೀತಿಯ ಡೆಂಗು ಕೂಡ ಇಲ್ಲ. ಆದರೂ ಒಂದೇ ಮನೆಯಲ್ಲಿ ನಾಲ್ಕು ದಿವಸದಲ್ಲಿ ಮೂರು ಮಕ್ಕಳ ಸಾವನ್ನಪ್ಪುತ್ತಾರೆ ಅಂದರೆ ಅಷ್ಟಕ್ಕೂ ಆ ಹಳ್ಳಿಯಲ್ಲಿ ನಡೆದಿದ್ದಾದರೂ ಏನು? ಈ ಘಟನೆ ನಡೆದಿದ್ದು ಕಲಬುರಗಿಯಿಂದ ಸರಿಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ karnataka ಹಾಗೂ ತೆಲಂಗಾಣ ಗಡಿಯಲ್ಲಿರುವ ಒಂದು ಚಿಕ್ಕ ಹಳ್ಳಿ ಜಟ್ಟೂರು ಎಂಬ ಲಂಬಾಣಿ ತಾಂಡಾದಲ್ಲಿ. ಇದು ತೆಲಂಗಾಣ ರಾಜ್ಯಕ್ಕೆ ಸೇರುತ್ತದೆ. ಈ ಊರಿನಲ್ಲಿ ಸಿದ್ದೇಶಪ್ಪ ಹಾಗೂ ಅವನ ಹೆಂಡತಿ ಗಾಯತ್ರಿ ತಮ್ಮ ಹೊಲದ ಕೆಲಸಗಳನ್ನು ಮಾಡಿಕೊಂಡು ಸರಿಸುಮಾರು ಹನ್ನೆರಡು ವರ್ಷದಿಂದ ಅಲ್ಲಿಯೇ ವಾಸವಾಗಿದ್ದಾರೆ. ಸಿದ್ದೇಶಪ್ಪ ಮತ್ತು ಗಾಯತ್ರಿ ಮದುವೆಯಾಗಿ ಬರೋಬ್ಬರಿ ಹದಿನಾಲ್ಕು ವರ್ಷಗಳೇ ಕಳೆದು ಹೋಗಿವೆ. ಅವರಿಗೆ ಒಂದು ಗಂಡು ಹಾಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅವರ ವಯಸ್ಸಿನ ಅಂತರ ಎರಡರಿಂದ ಮೂರಷ್ಟೇ. ಅವರ ದೊಡ್ಡ ಮಗಳು ಸೀತಾ ಹತ್ತು ವರ್ಷ ಆದ್ರೆ ಎರಡನೇ ಮಗಳು ರುಕ್ಮಿಣಿ ಏಳು ವರ್ಷ ಹಾಗೂ ಕೊನೆಯ ಹುಡುಗ ನಾಲ್ಕು ವರ್ಷ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಾಲ್ಕು ದಿನದಲ್ಲಿ ಮೂರು ಮಕ್ಕಳು ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿದ್ದನ್ನು ಕಂಡು ಇಡೀ ಹಳ್ಳಿಗೆ ಹಳ್ಳಿಯೇ, ತಾಲೂಕಿಗೆ ತಾಲೂಕಿಯೇ, ಅಲ್ಲಿನ police ಡಿಪಾರ್ಟ್ಮೆಂಟ್ ಹಾಗೂ ಆರೋಗ್ಯ ಇಲಾಖೆ ಕೂಡ ಈ ಒಂದು ಸಾವಿನ ರಹಸ್ಯವನ್ನು ಕಂಡುಹಿಡಿಯುವುದರಲ್ಲಿ ವಿಫಲರಾಗಿದ್ದಾರೆ. ಸಾವಿಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆರೋಗ್ಯ ಇಲಾಖೆ ಪ್ರಕಾರ ಸಾವಿಗೆ ಅನಾರೋಗ್ಯ ಕಾರಣ ಎಂದು ಹೇಳುತ್ತಿದ್ದಾರೆ. ಆದರೆ ಸಂಬಂಧಿಕರು ಹಾಗೂ ಕೆಲವು ಹಳ್ಳಿಗರು ದುಷ್ಟ ಶಕ್ತಿಗೆ ಅಂದ್ರೆ ದೆವ್ವ ಅಥವಾ ಪ್ರೇತಾತ್ಮಕ್ಕೆ ಬಲಿಯಾಗಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಮತ್ತೊಂದೆಡೆ ಈ ಮೂರು ಅಮಾಯಕ ಸಾವು ಹಲವು ಪ್ರಶ್ನೆಗಳನ್ನ ಈ ರೀತಿ ಹುಟ್ಟುಹಾಕುತ್ತಿವೆ. ಈ ಘಟನೆ ನಡೆದಿದ್ದು ಕಳೆದ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿ. ಪ್ರತಿ ವಾರ ಸಂತೆಗೆಂದು ಗಂಡ ಹೆಂಡತಿ ಮಕ್ಕಳನ್ನು ಬಿಟ್ಟು ಹತ್ತಿರದ ವಿಕಾರಾಬಾದ್ಗೆ ಹೋಗಿ ವಾರಕ್ಕೆ ಆಗುವಷ್ಟು ಸಾಮಾನುಗಳನ್ನ, ತರಕಾರಿಯನ್ನ ತರುತ್ತಿದ್ದರು. ಆದರೆ ಹೊಲದಲ್ಲಿ ಅವತ್ತು ಜಾಸ್ತಿ ಕೆಲಸ ಇದ್ದ ಕಾರಣ ಸಿದ್ದೇಶಪ್ಪ ಅವನ ಹೆಂಡತಿಯೊಂದಿಗೆ ಸಂತೆಗೆ ಹೋಗಲು ಆಗುವುದಿಲ್ಲ.
ಆದರೆ ಮಸಾಲೆ ಸಾಮಾನುಗಳು ಅಡುಗೆ ಮನೆಯಲ್ಲಿ ತೀರು ಹೋದ ಕಾರಣ ಗಾಯತ್ರಿ ಒಬ್ಬಳೇ ಅಂದು ಮಧ್ಯಾಹ್ನವೇ ವಿಕಾರಾಬಾದ್ಗೆ ಹೋಗಿ ಬೇಗ ಸಂತೆ ಮಾಡಿಕೊಂಡು ವಾಪಸ್ಸು ಬರಬೇಕೆಂದು ಒಂದು ಪ್ರೈವೇಟ್ ಬಸ್ ಹತ್ತಿಕೊಂಡು ವಿಕಾರಾಬಾದ್ಗೆ ಹೋಗುತ್ತಾಳೆ. ವಿಚಿತ್ರ ಏನಂದ್ರೆ ಅಂದೇ ಗಾಯತ್ರಿ ತಿಂಗಳಿನ ಮುಟ್ಟಾಗಿದ್ದಳು. ಇದೇ ಕಾರಣ ಅವಳು ತಲೆ ಮೇಲೆ ಸ್ನಾನ ಕೂಡ ಮಾಡಿ ಸಂತೆಗೆ ಹೋಗಿದ್ದಳು. ಎಂದಿನಂತೆ ಮನೆಗೆ ಬೇಕಾದಂತಹ ಸಾಮಾನುಗಳನ್ನ, ಸೋಪು, ಟೂತ್ಪೇಸ್ಟು, ಬೇಳೆಕಾಳುಗಳನ್ನ, ಎಣ್ಣೆಗಳನ್ನ ತೆಗೆದುಕೊಂಡು ಬರುವಷ್ಟರಲ್ಲಿ ಸ್ವಲ್ಪ ಹೊತ್ತಾಗಿತ್ತು. ಇದೇ ಕಾರಣ ಅವಳಿಗೆ ಸರ್ಕಾರಿ ಬಸ್ಸು ಸಿಗುವುದಿಲ್ಲ. ಬದಲಿಗೆ ಒಂದು ಟೆಂಪೋಲ್ಲಿ ಹತ್ತಿಕೊಂಡು ವಾಪಸ್ಸು ಮನೆಗೆ ಬರುತ್ತಾಳೆ. ಅಂದು ಸಂಜೆ ಮನೆಗೆ ಬಂದಾಗ ಆ ಹಳ್ಳಿಯಲ್ಲಿ ಕರೆಂಟೇ ಇರಲಿಲ್ಲ. ಆದರೂ ಗಾಯತ್ರಿ ತನ್ನ ಮನೆಗೆ ಹೋಗುವ ದಾರಿ ಚೆನ್ನಾಗಿ ಗೊತ್ತಿತ್ತು. ಹೇಗೋ ಮಾಡಿ ರಾತ್ರಿ ತನ್ನ ಮನೆಯನ್ನ ಸೇರಿಕೊಳ್ಳುತ್ತಾಳೆ. ಮಕ್ಕಳು ಅವಳಿಗಾಗಿ ಕಾಯುತ್ತಿದ್ದರು. ಯಾಕಂದ್ರೆ ಸಂತೆಯಿಂದ ತನ್ನ ತಾಯಿ ಏನನ್ನಾದರೂ ತರುತ್ತಾಳೆ ಎಂದು. ಗಾಯತ್ರಿ ಕೂಡ ಮಕ್ಕಳಿಗೆ ನಿರಾಶೆ ಮಾಡದೆ ಸ್ವಲ್ಪ ಸ್ವೀಟು, ಖಾರ, ಚಾಕ್ಲೇಟನ್ನು ಕೂಡ ತಂದಿದ್ದಳು. ವಿಚಿತ್ರ ಏನಂದ್ರೆ ಅಂದು ಮಕ್ಕಳು ಗಾಯತ್ರಿ ಕೈಯಿಂದ ಚಾಕ್ಲೇಟು, ಸ್ವೀಟು ತೆಗೆದುಕೊಳ್ಳುವಾಗ ಅವರ ಕೈಗಳು ನಡುಗುತ್ತಿದ್ದವು. ಗಾಯತ್ರಿ ವಿಚಿತ್ರವಾಗಿ ಕಾಣುತ್ತಿದ್ದಳು ಎಂದು ಆಮೇಲೆ ಗಾಯತ್ರಿಯ ಗಂಡ ಹೇಳಿದ್ದಾನೆ. ಗಾಯತ್ರಿ ಯಾಕೆ ಹೀಗೆ ಆಗುತ್ತಿದೆ ಎಂದು ಕೇಳಿದಾಗ ಅವಳಿಗೇನೋ ಚಳಿ ಬಂದಿರಬಹುದು ಬಿಡು ಅಂತ ತಮಾಷೆ ಮಾಡುತ್ತಾನೆ. ಆಮೇಲೆ ಸಂಪೂರ್ಣ ಕುಟುಂಬ ಅಂದು ಚಿಕನ್ನು, ಮೊಟ್ಟೆ, ರೊಟ್ಟಿಯನ್ನು ತಿಂದು ಮಲಗುತ್ತಾರೆ. ಬೆಳಿಗ್ಗೆ ಎದ್ದಾಗ ಮೊದಲನೇ ಮಗಳು ಸೀತಾಗೆ ಚಳಿ ಜ್ವರ ಬಂದಿತ್ತು. ಆಯ್ತು, ಅವತ್ತು ನೀನು ಶಾಲೆಗೆ ಹೋಗುವುದು ಬೇಡ ಎಂದು ಅವಳನ್ನ ಮನೆಯಲ್ಲಿ ರೆಸ್ಟ್ ಮಾಡಲು ಹೇಳಿ ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಹಾಗೂ ಮಕ್ಕಳು ಶಾಲೆಗೆ ಹೋಗುತ್ತಾರೆ. ಆದರೆ ಮಧ್ಯಾಹ್ನ ಹೊಲದಿಂದ ಬಂದಂತಹ ಗಾಯತ್ರಿ ನೇರವಾಗಿ ಮಗಳ ಹತ್ತಿರ ಹೋದಾಗ ಅಲ್ಲಿ ಸೀತಾ ಇರುವುದಿಲ್ಲ. ಅಲ್ಲಿ ಇಲ್ಲಿ ಹುಡುಕಿದಾಗ ಸೀತಾ ಹಿತ್ತಲ ಮನೆ ಇರುವ ಬಣವೆಯ ಕೆಳಗಡೆ ಮೂರ್ಛೆ ಹೋಗಿ ಬಿದ್ದಿದ್ದಳು. ಅವಳ ಹತ್ತಿರ ಓಡಿ ಹೋಗಿ ಗಾಯತ್ರಿ ಸೀತಾ ಸೀತಾ ಎಂದು ಕೂಗಿದಾಗ ಅವಳ ಮುಖ ತಂಪಾಗಿ ಹೋಗಿತ್ತು ಹಾಗೂ ವಿಚಿತ್ರ ರೀತಿಯಲ್ಲಿ ಅವಳು ಬಾಯಿಯನ್ನ ತೆಗೆದಿದ್ದಳು. ಅವಳ ಕೈಗಳು ವಿಚಿತ್ರವಾಗಿದ್ದವು, ಯಾರೋ ಮುರಿದ ಹಾಗೆ ಕಾಣುತ್ತಿದ್ದವು. ಗಾಯತ್ರಿ ಈ ಭಯಾನಕ ದೃಶ್ಯ ಕಂಡು ಜೋರಾಗಿ ಕೂಗುತ್ತಾಳೆ. ಅಷ್ಟೊತ್ತಿಗೆ ಅಕ್ಕಪಕ್ಕದ ಜನ ಸೇರುತ್ತಾರೆ. ಈ ವಿಷಯವನ್ನ ಗಂಡನಿಗೂ ಕೂಡ ತಿಳಿಸಲಾಗುತ್ತದೆ. ಸಿದ್ದಪ್ಪ ಬರುವಷ್ಟರೊಳಗೆ ಸೀತಾ ಸಾವನ್ನಪ್ಪಿದ್ದಳು. ಯಾವುದಕ್ಕೂ ಡಾಕ್ಟರನ್ನು ಕರೆಸಿ ಡಾಕ್ಟರ್ ಮಗುವಿನ ಸ್ಥಿತಿ ನೋಡಲಿ ಎಂದು ಕರೆದಾಗ ಅವಳು ಮರಣ ಹೊಂದಿದ್ದಾಳೆ ಎಂದು ಡಾಕ್ಟರ್ ಹೇಳುತ್ತಾರೆ. ಆದರೆ ಸಾವಿಗೆ ನಿಖರವಾದ ಕಾರಣವನ್ನು ಪತ್ತೆ ಹಚ್ಚಲು ಡಾಕ್ಟರ್ಗೂ ಕೂಡ ಅಂದು ಸಾಧ್ಯವಾಗುವುದಿಲ್ಲ. ಅಕ್ಕನನ್ನು ಕಳೆದುಕೊಂಡ ತಮ್ಮ ಹಾಗೂ ತಂಗಿ ನಿಜಕ್ಕೂ ಗಾಬರಿಯಾಗಿದ್ದರು. ಮರುದಿನವೇ ಆ ಹುಡುಗಿಯ ಅಂತ್ಯ ಸಂಸ್ಕಾರವನ್ನು ಊರ ಹೊರಗಿನ ಸ್ಮಶಾನದಲ್ಲಿ ಮಾಡಲು ಹಳ್ಳಿಯ ಜನ, ಸಂಬಂಧಿಕರು ಎಲ್ಲರೂ ಸೇರುತ್ತಾರೆ ಹಾಗೂ ಆ ಸ್ಮಶಾನಕ್ಕೆ ಹೋಗುತ್ತಾರೆ. ಆದರೆ ಮನೆಯಲ್ಲಿ ಬಾಕಿ ಇಬ್ಬರು ಮಕ್ಕಳನ್ನ ಸ್ಮಶಾನಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಯಾಕಂದ್ರೆ ಮಕ್ಕಳು ಹೆದರಬಹುದೆಂದು ಅವರನ್ನ ಅಲ್ಲಿಯೇ ಬಿಟ್ಟು ಹೋಗಿರುತ್ತಾರೆ. ವಿಚಿತ್ರ ಏನಂದ್ರೆ ಅಂತ್ಯ ಸಂಸ್ಕಾರವನ್ನ ಮುಗಿಸಿ ಸಾಯಂಕಾಲ ಆರು ಗಂಟೆಗೆ ವಾಪಸ್ಸು ಬಂದಾಗ ಗಾಯತ್ರಿ ಹಾಗೂ ಸಿದ್ದಪ್ಪ ಹಾಗೂ ಇತರ ಕುಟುಂಬದ ಸದಸ್ಯರು, ಸಂಬಂಧಿಕರು ಮನೆಗೆ ಬಂದಾಗ ಅವರಿಗೆ ಇನ್ನೊಂದು ಶಾಕ್ ಕಾದಿತ್ತು. ಅದೇನೆಂದರೆ ಕೊನೆಯ ಹುಡುಗ ಮೋಹನ್ ಸೀತಾ ಮರಣ ಹೊಂದಿದ ರೀತಿಯಲ್ಲಿ ಅದೇ ಬಣವಿಯ ಹಿಂದೆ ಇನ್ನೊಂದು ಭಾಗದಲ್ಲಿ ಸಾವನ್ನಪ್ಪಿದ್ದ. ಇದು ನಿಜಕ್ಕೂ ಆ ಕುಟುಂಬಕ್ಕೆ, ಅಂದು ಸೇರಿದ್ದ ಸಂಬಂಧಿಕರಿಗೆ ಹಾಗೂ ಹಳ್ಳಿಯಲ್ಲಿ ದೊಡ್ಡ ಸಂಚಲನವನ್ನೇ ಹುಟ್ಟಿಸಿತ್ತು. ಮತ್ತೊಮ್ಮೆ ಬೇರೆ ಡಾಕ್ಟರ್ನ ಕರೆಸಿ ವಿಚಾರಿಸಿದಾಗ ಆ ಡಾಕ್ಟರ್ಗೂ ಕೂಡ ಆ ಸಾವಿನ ಬಗ್ಗೆ ನಿಖರವಾಗಿ ಹೇಳಲು ಸಾಧ್ಯವಾಗುವುದಿಲ್ಲ. ಇದೇನು ಹೃದಯಾಘಾತವೋ ಅಥವಾ ಇನ್ನೇನಾದರೂ ಆಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಯಾವುದಕ್ಕೂ ನಿನ್ನೆ ಮೊನ್ನೆ ಆ ಮಕ್ಕಳು ಏನನ್ನಾದರೂ ತಿಂದಿದ್ದಾರಾ ಅನ್ನುವುದನ್ನ ತಿಳಿದುಕೊಳ್ಳೋಕೆ ಡಾಕ್ಟರ್ ಹೇಳುತ್ತಾರೆ. ಆಗ ಗಾಯತ್ರಿ ತಾನು ತಂದ ಸ್ವೀಟು ಚಾಕ್ಲೇಟ್ ಅನ್ನ ತೋರಿಸುತ್ತಾಳೆ. ಆ ಸ್ವೀಟು ಚಾಕ್ಲೇಟ್ ಅನ್ನು ಬೇರೆ ಮಕ್ಕಳು ಕೂಡ ತಿಂದಿದ್ದಾರೆ, ಅವರು ಕೂಡ ಸೇವಿಸಿದ್ದಾರೆ, ಅವರಿಗೆ ಏನಾದರೂ ಆಗಬಹುದಾಗಿತ್ತಲ್ಲ ಎಂದು ಪ್ರಶ್ನೆ ಆಗುತ್ತದೆ. ಆದರೆ ಸಿಹಿ ತಿಂಡಿಯಲ್ಲಾಗಲಿ ಚಾಕ್ಲೇಟ್ ಅಲ್ಲಾಗಲಿ ಯಾವುದೇ ರೀತಿಯ ವಿಷ ಇಲ್ಲವೆಂದು ದೃಢವಾಗುತ್ತದೆ. ಹಾಗಾದರೆ ಈ ರೀತಿ ಸಾವಿಗೆ ಕಾರಣ ಏನು ಎಂಬುದನ್ನ ನಿಜಕ್ಕೂ ಎಲ್ಲರನ್ನ ಅಚ್ಚರಿಗೊಳಿಸುತ್ತದೆ. ಅದೇನೋ ಅವರ ಮೇಲೆ ಆ ದೇವರು ಈ ರೀತಿ ಪರೀಕ್ಷೆ ಮಾಡುತ್ತಿದ್ದಾನೆ ಎಂದು ಇಬ್ಬರು ಗಂಡ ಹೆಂಡತಿ ತುಂಬಾನೇ ಚಿಂತಾಗ್ರಸ್ತರಾಗುತ್ತಾರೆ. ಎರಡನೇ ಮಗುವನ್ನು ಕೂಡ ಮರುದಿನ ಮತ್ತೆ ಅದೇ ಸ್ಮಶಾನಕ್ಕೆ ಹೋಗಿ ಅಂತ್ಯಕ್ರಿಯೆಯನ್ನು ನಡೆಸಿ ವಾಪಸ್ಸು ಮನೆಗೆ ಬರುತ್ತಾರೆ. ಎಲ್ಲ ಸಂಬಂಧಿಕರು ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಕೆಲವರು ಮಾತ್ರ ಅವರ ಜೊತೆ ಉಳಿದುಕೊಳ್ಳುತ್ತಾರೆ. ಎರಡನೇ ಮಗಳು ರುಕ್ಮಿಣಿ ನಿಜಕ್ಕೂ ಹೆದರಿಕೊಂಡಿದ್ದಳು. ಶೋಕದಲ್ಲಿದ್ದ ಇಡೀ ಕುಟುಂಬ ಅಂದು ರಾತ್ರಿ ಯಾರೋ ತಂದುಕೊಟ್ಟ ಊಟವನ್ನು ಮಾಡಿ ಮಲಗಿದ್ದರು. ಆದರೆ ಮರುದಿನ ಕೂಡ ಅವರಿಗೆ ಇನ್ನೊಂದು ಆಘಾತ ಕಾದಿತ್ತು. ಹೌದು, ಆ ಏಳು ವರ್ಷದ ಮಗು ರುಕ್ಮಿಣಿ ಕೂಡ ಹಾಸಿಗೆಯಲ್ಲಿ ವಿಚಿತ್ರ ಭಂಗಿಯಲ್ಲಿ ಸಾವನ್ನಪ್ಪಿದ್ದಳು. ಇದನ್ನು ಕಂಡಂತಹ ಸಂಬಂಧಿಕರು, ಅಲ್ಲಿಗೆ ಜಮಾಯಿಸಿದ ಹಳ್ಳಿಯ ಜನರ ಮುಖಂಡರು ಸಾವನ್ನು ಕಂಡು ಇದು ಯಾವುದೋ ಒಂದು ಭೂತ ಪಿಶಾಚಿಯ ಕೆಲಸ ಎಂದು ಹೇಳುತ್ತಾರೆ. ಯಾವುದಕ್ಕೂ ಆಗ ಅಲ್ಲಿ ಪೊಲೀಸರು ಕೂಡ ಬರುತ್ತಾರೆ, ಆರೋಗ್ಯ ಇಲಾಖೆಯವರು ಬರುತ್ತಾರೆ. ಈ ರೀತಿ ಮಕ್ಕಳು ಸಾಯುವುದನ್ನು ಕಂಡು ಅವರು ಕೂಡ ದಿಗ್ಭ್ರಾಂತರಾಗುತ್ತಾರೆ. ಆದರೆ ಯಾರಿಗೂ ಕೂಡ ಸಾವಿನ ಸುಳಿವು ಸಿಗುವುದೇ ಇಲ್ಲ. ಆಗ ಅವರ ಸಂಬಂಧಿಕರಲ್ಲಿ ಒಬ್ಬ ಮಾಂತ್ರಿಕರನ್ನು ಕರೆದುಕೊಂಡು ಬರುತ್ತಾನೆ. ಅವನು ಆ ಮನೆಯನ್ನು ಸೂಕ್ಷ್ಮವಾಗಿ ನೋಡಿ ಗಾಯತ್ರಿಯನ್ನು ನೋಡಿದಾಗ ಅವನಿಗೆ ಗಾಯತ್ರಿಯ ಮೇಲೆ ಭೂತದ ಪ್ರಭಾವ ಆಗಿದೆ ಎಂದು ಹೇಳುತ್ತಾನೆ. ಹೌದು, ಗಾಯತ್ರಿ ಅಂದು ಸಂತೆಯಿಂದ ವಾಪಸ್ಸು ಬಂದಾಗ ವಿಚಿತ್ರವಾಗಿ ಕಾಣುತ್ತಿದ್ದಳು ಎಂದು ಸ್ವತಃ ಗಂಡ ಹೇಳುತ್ತಾನೆ. ಈ ಭೂತದ ಪ್ರಭಾವದಿಂದಲೇ ಈ ಮನೆಯಲ್ಲಿ ಮಕ್ಕಳ ಸಾವಾಗುತ್ತಿದೆ ಎಂದು ಮಾಂತ್ರಿಕ ಹೇಳುತ್ತಾನೆ. ನಿಜಕ್ಕೂ ಇದು ಎಲ್ಲೋ ಆಪ್ತಮಿತ್ರ ಚಿತ್ರ ನೋಡಿದ ಹಾಗೆ ಅನಿಸುತ್ತದೆ ಅಲ್ಲವೇ ಸ್ನೇಹಿತರೆ? ಆದರೆ ಈ ಘಟನೆ ನಡೆದಿದ್ದು ನಿಜ. ಆದರೆ ಮಕ್ಕಳ ಸಾವು ನಿಜಕ್ಕೂ ಈ ರೀತಿ ಭೂತ ಪ್ರೇತಗಳಿಂದ ಆಗಿದೆಯೋ ಅನ್ನೋದು ಇನ್ನೂ ಕೂಡ ದೃಢವಾಗಿಲ್ಲ. ಆರೋಗ್ಯ ಇಲಾಖೆ, police ಡಿಪಾರ್ಟ್ಮೆಂಟ್ ಕೂಡ ಈ ಒಂದು ಕೇಸನ್ನ ತೆಗೆದುಕೊಂಡು ಈಗಲೂ ಕೂಡ ಇನ್ವೆಸ್ಟಿಗೇಟ್ ಮಾಡುತ್ತಿದೆ. ನಿಜಕ್ಕೂ ಈ ಜಟ್ಟೂರು ಗ್ರಾಮ ಈ ಮೂರು ಸಾವಿರಿಂದ ತಲ್ಲಣಗೊಂಡಿತ್ತು, ಆತಂಕದಲ್ಲಿತ್ತು. ಎಷ್ಟೋ ಜನ ತಮ್ಮ ತಮ್ಮ ಮಕ್ಕಳನ್ನ ಬೇರೆ ಬೇರೆ ಊರಿಗೆ ಕರೆದುಕೊಂಡು ಹೋಗಿ ಹದಿನೈದು ಇಪ್ಪತ್ತು ದಿವಸ ಕಾಲ ಅಲ್ಲಿಯೇ ನೆಲೆಸಿದ್ದರು. ಒಮ್ಮೆ ಎಲ್ಲವೂ ಸಹಜ ಸ್ಥಿತಿಗೆ ಬಂದಾಗ ಎಲ್ಲರೂ ಮತ್ತೆ ಆ ಹಳ್ಳಿಗೆ ವಾಪಸ್ಸು ಬರುತ್ತಿದ್ದಾರೆ. ನಿಜಕ್ಕೂ ಈ ಹಳ್ಳಿಗೆ ಭೂತ ಪ್ರೇತದ ಕಾಟ ಪ್ರಾರಂಭವಾಗಿದೆಯಾ ಅನ್ನೋದು ಅಲ್ಲಿನ ಗ್ರಾಮಸ್ಥರಿಗೆ ದೊಡ್ಡ ಚಿಂತೆಯಾಗಿದೆ. ಆದರೆ ಆ ಮೂವರ ಮಕ್ಕಳ ಸಾವಿನ ಕಾರಣ ಮಾತ್ರ ಇನ್ನೂವರೆಗೆ ತಿಳಿದು ಬಂದಿಲ್ಲ ಅನ್ನೋದೇ ವಿಷಾದ ಸ್ನೇಹಿತರೆ. ನೋಡಿದಿರಾ ಸ್ನೇಹಿತರೆ, ಈ ಕಲಿಯುಗದಲ್ಲಿ ಏನೆಲ್ಲ ಕಾರಣಗಳಿಗೆ ಎಂತೆಂಥ ಸಾವುಗಳು ಆಗುತ್ತಿದ್ದಾವೆ ಎಂದು ಹೇಳಲು ಸಾಧ್ಯವಿಲ್ಲ ಸ್ನೇಹಿತರೆ. ಕರೋನಾ ಮಹಾಮಾರಿಯಿಂದ ಇತ್ತೀಚೆಗೆ ಹಲವಾರು ಸೂಕ್ಷ್ಮ ರೀತಿಯ ವೈರಸ್ಗಳು ಚೈನಾದಲ್ಲಿ ಈಗಾಗಲೇ ಹಬ್ಬಿಕೊಂಡಿವೆ. ಅವು ಭಾರತಕ್ಕೆ ಕೂಡ ಬರೋದರಲ್ಲಿ ಜಾಸ್ತಿ ಹೊತ್ತು ಆಗುವುದಿಲ್ಲ. ಆದರೆ ವಿಚಿತ್ರ ಅಂದ್ರೆ ಈ ನಿಗೂಢ ಸಾವು ಇನ್ನೂ ನಿಗೂಢವಾಗೇ ಇರೋದು. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಒಂದು ವೇಳೆ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಕ್ಕಾಗ ಆ ಮಾಹಿತಿಯನ್ನ ನಿಮ್ಮ ಮುಂದೆ ತಲುಪಿಸುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ karnataka. ನಿಮಗೆಲ್ಲ ಶುಭವಾಗಲಿ.